news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್..ಪೋಷಕರ ನಡೆ ಸರ್ಕಾರಿ ಶಾಲೆಯ ಕಡೆ ನೂತನ ಕಾರ್ಯಕ್ರಮಗಳ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಪೋಷಕರ ನಡೆ ಸರ್ಕಾರಿ ಶಾಲೆಯ ಕಡೆ ನೂತನ ಕಾರ್ಯಕ್ರಮಗಳ ಅಡಿಯಲ್ಲಿ ಪೋಷಕರನ್ನ ಸೆಳೆಯುತ್ತಿರುವ ಇಲ್ಲೊಂದು ಸರ್ಕಾರಿ ಶಾಲೆಯ ಶಿಕ್ಷಕರು ಮತ್ತು ಮಕ್ಕಳು. ನಮ್ಮ ಈ ಶಾಲೆ ಮಾದರಿ ಶಾಲೆಯನ್ನಾಗಿ ಮಾಡುವಲ್ಲಿ ಪೋಷಕರ ಪಾತ್ರ ಬಹುದೊಡ್ಡದು. ಶಾಲೆಯ ಮುಖ್ಯ ಶಿಕ್ಷಕ ಎಸ್ ಕೆ ನಾಗರಾಜು ಶಾಲಾ ಮಕ್ಕಳಿಂದ ಶಾಲೆಯ ಆವರಣದಲ್ಲಿ ನಿರ್ಮಿಸಿರುವ ಪರಿಸರ ಹಾಗೂ ಮಹಾನ್ ವ್ಯಕ್ತಿಗಳ ಶಿಲೆಗಳ ಕಿರುಪರಿಚಯವನ್ನ ಮಾಡಿದರು. ಕೊರಟಗೆರೆ ತಾಲೂಕಿನ ನೀಲಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ಪೋಷಕರಿಗಾಗಿ ಶಾಲಾ ಶಿಕ್ಷಕರಿಂದ ವಿಭಿನ್ನ ಆಟೋಟ ಸ್ಪರ್ಧೆಗಳ ಆಯೋಜನೆಯನ್ನ ಮಾಡಿದ ಶಿಕ್ಷಕರು ಹಾಗೂ ಗ್ರಾಮಸ್ಥರು. ಸ್ಪರ್ಧೆಯಲ್ಲಿ ಉತ್ಸಾಹದಿಂದ ಭಾಗವಹಿಸಿದ ಪೋಷಕ ಹಾಗೂ ಗ್ರಾಮಸ್ಥರು. ವಿವಿಧ ಸ್ಪರ್ಧೆಗಳಲ್ಲಿ ಪೋಷಕರ ಆಟಗಳನ್ನ ನೋಡಿ ಸಂತೋಷಪಟ್ಟಂತಹ ಮಕ್ಕಳು. ಶಾಲಾ ಮುಖ್ಯ ಶಿಕ್ಷಕ ನಾಗರಾಜು ಅವರು ಮಾತನಾಡಿ, ನಮ್ಮ ಹೊಸಹಳ್ಳಿ ಸರಕಾರಿ ಕಿರಿಯ ಶಾಲೆಯಲ್ಲಿ ಮಕ್ಕಳು ತುಂಬಾ ಚೆನ್ನಾಗಿ ಪಾಠದ ಕಡೆಗೆ ಗಮನವನ್ನ ಕೊಡುತ್ತಾರೆ. ಪೋಷಕರು ಕೂಡ ಅಷ್ಟೇ ನಮ್ಮ ಶಾಲೆಯ ಬಗ್ಗೆ ಉತ್ತಮ ಕಾಳಜಿಯನ್ನ ವಹಿಸಿದ್ದಾರೆ. ಪ್ರತಿ ವರ್ಷ ದಿನಾಚರಣೆಗಳಲ್ಲಿ ಮಕ್ಕಳಿಗಾಗಿ ವಿಶೇಷ ಸ್ಪರ್ಧೆಗಳನ್ನ ಹೇಗೆ ಏರ್ಪಡಿಸುತ್ತೇವೆಯೇ ಹಾಗೆಯೇ ಪೋಷಕರಿಗೂ ಕೂಡ ವಿಶೇಷ ಆಟೋಟ ಸ್ಪರ್ಧೆಗಳನ್ನ ಏರ್ಪಡಿಸುತ್ತೇವೆ. ಸ್ಪರ್ಧೆಗಳಲ್ಲಿ ವಿಜೇತರಾದ ಪೋಷಕರಿಗೆ ಆಗಸ್ಟ್ ಹದಿನೈದರ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಬಹುಮಾನಗಳನ್ನ ನೀಡುತ್ತೇವೆ ಎಂದು ತಿಳಿಸಿದರು. ಶಾಲೆಯ ಸಂಯೋಜಕರಾದ ಗಂಗಮ್ಮ ಅವರು ಮಾತನಾಡಿ, ಈ ಶಾಲೆಯನ್ನ ನೋಡಿದಾಗ ತುಂಬಾ ಸಂತೋಷವಾಗುತ್ತದೆ. ಶಾಲೆಯ ಆವರಣ ಚಿಕ್ಕದಾದರೂ ಶಿಕ್ಷಕರು ಹಾಗೂ ಮಕ್ಕಳ ಮನಸ್ಸು ದೊಡ್ಡದಾಗಿದೆ. ಶಾಲೆಯ ಆವರಣದಲ್ಲಿ ನಿರ್ಮಿಸಿರುವ ಪರಿಸರ ಹಾಗೂ ಮಹಾತ್ಮ ಗಾಂಧಿ, ವಿಶ್ವೇಶ್ವರಯ್ಯ, ಜಗಜೀವನ್ ರವರ ಶಿಲೆಗಳು ಶಾಲೆಯ ಒಳಗಡೆ ಬರುವಾಗ ಕಣ್ಮನವನ್ನ ಸೆಳೆಯುತ್ತದೆ. ಸ್ವಲ್ಪ ಸಮಯ ಶಾಲೆ ಆವರಣದಲ್ಲಿ ಕೂತು ಹೋಗಬೇಕು ಎನಿಸುತ್ತದೆ. ಇದಕ್ಕೆಲ್ಲ ಶ್ರಮಿಸಿರುವ ಶಾಲೆಯ ಶಿಕ್ಷಕರು, ಮಕ್ಕಳು ಹಾಗೂ ಪೋಷಕರಿಗೆ ಹೃದಯಪೂರ್ವಕ ಧನ್ಯವಾದಗಳು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಪೋಷಕರು ಹಾಗೂ ಗ್ರಾಮಸ್ಥರು ಹಾಗೂ ಶಾಲಾ ಶಿಕ್ಷಕರು, ಮಕ್ಕಳು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ತುಂಬಾ ಸಂತೋಷದಿಂದ ಆನಂದಪಟ್ಟರು.
ಸರಿ, ಹಿಂಗೆ ಮೇಲೆ ಹಿಂಗೆ. ಮಕ್ಕಳು ನೇರವಾಗಿ ನೋಡ್ತಾ ಇರ್ರಿ, ಅವರು ನೀನು ನೋಡ್ಬಾರ್ದು. ಸ್ಟಾರ್ಟ್.
ಏರ್ಸಿದವನ್ನ ಅಲ್ಲೇ ಕೆಳಗಡೆ ಇಟ್ಕೊಳ್ಳಿ.
ಎಷ್ಟು ನಿಮಿಷ ಅವಕಾಶ ಮೇಡಮ್ ಇದಕ್ಕೆ?
ಬೀಳಿಸ್ಕೊಬೇಡಿ. ಒಂದ್ ನಿಮಿಷ ಅವಕಾಶ ಕೊಟ್ಟಿದ್ದೀನಿ. ನಾನು ಸ್ಟಾಪ್ ಅಂತ ಹೇಳ್ತೀನಿ. ಸ್ಟಾಪ್ ಅಂತ ಹೇಳ್ದಾಗ ನಿಲ್ಲಿಸಿ.
ಎಸ್ ಕೆ ನಾಗರಾಜು ಅಂತ, ಕೋಳಾಲ ಹೋಬಳಿಯ ನೀಲಗಂಡನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸಹಳ್ಳಿನಲ್ಲಿ ನಾನು ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಮಹಿಳೆಯರಿಗೆ ಸೋಬಾನ ಪದ, ನಮ್ಮ ಹಳ್ಳಿಯ ಸೊಗಡನ್ನ ನಾವು ಬಿಡಬಾರ್ದು, ಅದು ಜನಗಳಲ್ಲಿ ಇನ್ನೂ ಜೀವಂತವಾಗಿ ಇರ್ಲಿ ಅಂತ ಹೇಳ್ಬಿಟ್ಟು ಸೋಬಾನೆ ಪದ ಮತ್ತು ರಂಗೋಲಿ ಹಾಕೋರೇ ತಪ್ಪಿಟ್ಟವ್ರು. ಇವಾಗ ಹೆಣ್ಮಕ್ಳಿಗೆ ಆ ರಂಗೋಲಿ ಈ ದೃಷ್ಟಿಯಿಂದಲಾದ್ರೂ ಮುಂದುವರಿಲಿ ಅಂತ ಹೇಳ್ಬಿಟ್ಟು ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಿದೀವಿ. ಒಂದ್ ಕಣ್ಣಲ್ಲಿ ಸೂಜಿಗೆ ದಾರ ಏರಿಸ್ತಕ್ಕಂಥ ಸ್ಪರ್ಧೆ, ಆಮೇಲೆ ಜ್ಞಾಪಕ ಶಕ್ತಿ ಸ್ಪರ್ಧೆ, ಮ್ಯೂಸಿಕಲ್ ಚೇರು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಅವತ್ತು ಕೂಡ ಆ ಪ್ರೈಸ್ ತಗೊಳಕಾದ್ರೂ ನಮ್ಮ ಸರ್ಕಾರಿ ಶಾಲೆ ತಕ್ಕೆ ಪೋಷಕರನ್ನ ನಾವು ಸೆಳಿಬೇಕು. ಹಾಗಾಗಿ ಪ್ರತಿಯೊಬ್ಬರಿಗೂ ಪ್ರೈಸ್ ಅನ್ನ ಕೊಡ್ತೀವಿ. ಇದು ನಾವ್ ಯಾರು ಸ್ಕೂಲಿಂದ ಕೈಯಿಂದ ಮೇಷ್ಟ್ರುಗಳು ಯಾವತ್ತೂ ಹಾಕಿಲ್ಲ, ಇಲ್ಲಿರ್ತಕ್ಕಂಥ ಪೋಷಕರೇ ದಾನ ಕೊಡ್ತಾರೆ. ಪ್ರತಿ ವರ್ಷನೂ ಲೇಖನ ಸಾಮಗ್ರಿಗಳನ್ನ ಕೊಡ್ತಾರೆ, ಪಾಠೋಪಕರಣಗಳು, ಪೀಠೋಪಕರಣಗಳು. ನಮ್ಮ ಶಾಲೆ ಇವತ್ತು ಒಂದು ಹೈಟೆಕ್ ಶಾಲೆ ಆಗ್ಬೇಕಾದ್ರೆ ಎಜುಸ್ಯಾಟ್ ಅನ್ನ ಕೊಡಿಸಿದ್ರು, ಆಮೇಲೆ ಇವಾಗ ಲ್ಯಾಪ್ಟಾಪ್ ಕೊಡಿಸಿದ್ದಾರೆ ಈ ಊರಿನ ಹಳೆಯ ವಿದ್ಯಾರ್ಥಿಗಳು, ಮತ್ತು ಟಿವಿ ಕೊಡಿಸಿದ್ದಾರೆ.
ಅವನ್ ಕರೆಕ್ಟ್ ಆಗೈತೆ, ನೀನು ಕರೆಕ್ಟ್ ಆಗೈತೆ.
ಹಾಗಾಗಿ ನಾವು ಒಂದು ಸರ್ಕಾರಿ ಶಾಲೆಯನ್ನ ಉನ್ನತ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಗ್ರಾಮಸ್ಥರೇ ಸಂಪೂರ್ಣ ಸಹಭಾಗಿತ್ವ, ಆ ಸಹಭಾಗಿತ್ವವನ್ನ ಜೀವಂತವಾಗಿ ಉಳಿಸೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷನೂ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ.
ನನ್ನ ಹೆಸರು ಗಂಗಮ್ಮ, ಶಿಕ್ಷಣ ಸಂಯೋಜಕರು, ಪ್ರಾಥಮಿಕ, ಬಿಒ ಕಚೇರಿ, ಕೊರಟಗೆರೆ. ಈ ದಿನ ಈ ಶಾಲೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಹೊಸಹಳ್ಳಿ ಶಾಲೆಯಲ್ಲಿ ಗ್ರಾಮಸ್ಥರಿಗೆ ಕ್ರೀಡಾಕೂಟವನ್ನು ಏರ್ಪಡಿಸಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ಗ್ರಾಮಸ್ಥರು, ಮಕ್ಕಳು, ಹಿರಿಯರು, ಗಣ್ಯರು ಎಲ್ಲರೂ ಸಹ ತುಂಬಾ ಖುಷಿಯಿಂದ ಆಗಮಿಸಿದ್ದರು. ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಪೂರ್ವ ಸಿದ್ಧತಾ ಕಾರ್ಯಕ್ರಮವಾಗಿ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕ್ರೀಡಾಕೂಟದಲ್ಲಿ ವಿವಿಧ ಸ್ಪರ್ಧೆಗಳನ್ನು ಅಂದರೆ ರಂಗೋಲಿ ಸ್ಪರ್ಧೆ, ಸೋಬಾನೆ ಪದ, ಸೂಜಿದಾರ, ಜ್ಞಾಪಕ ಶಕ್ತಿ ಸ್ಪರ್ಧೆ ಮುಂತಾದ ಸ್ಪರ್ಧೆಗಳನ್ನು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾಗಿ ಆಯೋಜನೆ ಮಾಡಿದ್ದಾರೆ. ಇಲ್ಲಿನ ಶಿಕ್ಷಕರು ಆಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಏನೆಲ್ಲ ವ್ಯವಸ್ಥೆಗಳು ಬೇಕೋ ಆ ವ್ಯವಸ್ಥೆಗಳನ್ನೆಲ್ಲ ವಾರದಿಂದ ವ್ಯವಸ್ಥೆ ಮಾಡಿಕೊಂಡಿರುತ್ತಾರೆ. ಪೋಷಕರು ಸಹ ಖುಷಿಯಿಂದ ಆಗಮಿಸಿದ್ದಾರೆ. ಕ್ರೀಡೆಗಳಲ್ಲಿ ಉತ್ಸಾಹದಿಂದ ಭಾಗವಹಿಸ.
ಇಡಡಿ ಮಲ್ಲಿಗೆಯಾರತಿ ಸಾರೆ.
ಇಡಡಿ ಮಲ್ಲಿಗೆಯಾರತಿ
ಯಾವಾಗ ಮೈನರು ತಿರಂಬೆ ದೇವಳಿಗೆ ನಾರಿ ಮೈನರು ದೇವರಾಗವಳೆ.
ನಾರಿ ಮೈನರ ದೇವರಾಗವಳೆ.
ನಾರಿ ಮೈನರು ದೇವರಾಗವಳೆ.
ನಾರಿ ಮೈನರ ದೇವರಾಗವಳೆ.
ಯಾವಾಗ ಮೈನರು ತಿರಂಬ.
ಕೊರಟಗೆರೆ ತಾಲೂಕು ನೀಲಗೊಂಡನಹಳ್ಳಿ ಗ್ರಾಮಕ್ಕೆ ಸೇರ್ಪಡೆಯಾಗಿರೋಂಥ ಹೊಸಳ್ಳಿ.
ಎತ್ತಲ್ಲ.
ಇಲ್ಲಿ ಆಟ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದಾರೆ ಶಾಲೆ ಕಡೆಯಿಂದ. ಆಗ ಪೋಷಕರಿಗೆ ಅವರು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಒಂದು ಪ್ರೋಗ್ರಾಮ್ ಕೊಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀವಿ. ಹಾಗೆ
ಕಾರ್ಯಕ್ರಮ ಹೇಗೆ ನಡೀತು ಮೇಡಮ್? ಹೋಗ್ಲಿ, ಯಶಸ್ವಿಯಾಗಿ ನಡೀತು?
ಕಾರ್ಯ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ ಎಲ್ಲರೂ.
ಹ್ಮ್
ಹಾಗೆ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಸೂಜಿ ದಾರ ಇರ್ಸೋದು, ಹಾಗೆಯೇ ಮಡಕೆ ಹೊಡೆಯೋದು, ಮ್ಯೂಸಿಕಲ್ ಚೇರು, ರಂಗೋಲಿ ಸ್ಪರ್ಧೆ, ಹಲವಾರು ಕಾರ್ಯಕ್ರಮಗಳನ್ನ ಏರ್ಪಡಿಸಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ತಾ ಈ ಕ ಎರಡು ಮಾತುಗಳನ್ನ.
ಹ್ಮ್ ಹ್ಮ್ ಸ್ಟಾರ್ಟ್.
ನಮ್ಮೂರ್ ಶಾಲೆ ಆವರಣಕ್ಕೆ ಸುಸ್ವಾಗತ.
ಯಾವ ಊರು ನಿಮ್ದು? ಯಾವ ಶಾಲೆ ಇದು?
ನಮ್ದು ಹೊಸಹಳ್ಳಿ ಶಾಲೆ.
ಏನೇನ್ ಮಾಡಿದಿರ ಇಲ್ಲಿ?
ನಮ್ಮ ಸ್ಕೂಲಲ್ಲಿ ಇದು ಔಷಧಿ ಸಸ್ಯಗಳು ಮತ್ತೆ ಆಹಾರ ಸಸ್ಯಗಳು, ತರಕಾರಿಗಳು, ತುಂಬಾ ಎಲ್ಲ ಸಸ್ಯಗಳಿವೆ.
ಹ್ಮ್ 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 ಎಲ್ಲಿ ತೋರಿಸ್ತೀರ ಅದನ್ನೆಲ್ಲ? ಹ್ಮ್
ಮಜ್ಜಿಗೆ ಹುಲ್ಲು, ಇದು ಮಜ್ಜಿಗೆ ಹುಲ್ಲಂತ.
ಹ್ಮ್ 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 ಹ್ಮ್
ಇದು ನುಗ್ಗೆ ಗಿಡ, ನುಗ್ಗೆ ಗಿಡ.
ಆಮೇಲೆ
ಇದು ಗೆಣಸಂತ,
ಹ್ಮ್
ಬಾಳೆ ಗಿಡ,
ಹ್ಮ್
ಶಂಖ ಪುಷ್ಪ ಇಲ್ಲಿ
ಯಾವುದು ಶಂಖಪುಷ್ಪ ಅಂದ್ರೆ?
ಇಲ್ಲಿ
ಅದಾ? ಹ್ಮ್ ಹಾ ಹಾ
ಮುಳ್ಳಿ ಗಿಡ, ಪುದೀನ, ಪುದೀನ,
ಹ್ಮ್
ಅಮೃತ ಬಳ್ಳಿ, ಅಮೃತ ಬಳ್ಳಿ, ಕುದಿ.
ಹ್ಮ್
ಇವರು ವಿಶ್ವೇಶ್ವರಯ್ಯ, ಇವರು ಒಳ್ಳೆ ಇಂಜಿನಿಯರು.
ಹಾ
ಇವರು ಇವರು ಕೃಷ್ಣರಾಜಸಾಗರ ಅಣೆಕಟ್ಟು ಕಟ್ಟಿದ್ದಾರೆ, ಕನ್ನಂಬಾಡಿ ಕಟ್ಟೆಯನ್ನು ಕಟ್ಟಿದ್ದಾರೆ.
ಹ್ಮ್ ಹ್ಮ್
ಇವರು ಮಹಾತ್ಮ ಗಾಂಧೀಜಿ, ನಮಗೆ ಒಳ್ಳೆ ಒಳ್ಳೆ ಸ್ವಾತಂತ್ರ್ಯ ತಂದ್ಕೊಟ್ರು.
ಹ್ಮ್ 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 ಹ್ಮ್
ನಮ್ಗೆ ಇವರು ಸರ್ವಪಲ್ಲಿ ರಾಧಾಕೃಷ್ಣನ್, ಇವರು ಒಳ್ಳೆ ಶಿಕ್ಷಕರು.
ಓಕೆ.
news karnataka ಒಂದು ವರದಿ ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.